ಮನೆಯ ಮೊಟ್ಟ ಮೊದಲ ಫೈನಲಿಸ್ಟ್ ಆಗಿರೋ ಸುಧಿ ಇನ್ನು ಮುಂದೆ ಅಸುರ ಸರ್ವೋಚ್ಚ ಅಧಿಪತಿ.
ಬಿಗ್ ಬಾಸ್ ಕನ್ನಡ ಹನ್ನೆರಡರ ಸೀಸನ್ ಕಾರ್ಯಕ್ರಮದಲ್ಲಿ ಮೂರನೇ ವಾರವೇ ಒಂದು ಫಿನಾಲೆ ನಡೆಯಲಿದೆ. ಈ ಫಿನಾಲೆಗೆ ಮೊದಲ ಫೈನಲಿಸ್ಟ್ ಆಗಿ ಕಾಕ್ರೋಚ್ ಸುಧಿ ಅವರು ಆಯ್ಕೆಯಾಗಿದ್ದಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಒಂಟಿಗಳಿಗೆ ಅರಸ ಅರಸಿರು ಎಂಬ ಪಟ್ಟವನ್ನು ಬಿಗ್ ಬಾಸ್ ನೀಡಿದ್ರು. ಅದರ ಅನ್ವಯ ಈಗ ಮೊದಲ ಫೈನಲಿಸ್ಟ್ ಕಾಕ್ರೋಚ್ ಸುಧಿ ಅವರನ್ನು ಅಸುರಾಧಿಪತಿಯಾಗಿ ಮಾಡಿದ್ದಾರೆ ಬಿಗ್ ಬಾಸ್ ಅವರು. ಹೀಗಾಗಿ ಇನ್ಮೇಲೆ ಅಸುರ ಸರ್ವೋಚ್ಚ ಅಧಿಪತಿಯಾಗಿರುವ ಕಾಕ್ರೋಚ್ ಸುಧಿ ಅವರೇ ಕಾರುಬಾರು ದರ್ಬಾರು.
ಎಲ್ರೂ ಸೇರಿ ರಾಕ್ಷಸರನ್ನ ಸಂಹಾರ ಮಾಡೋಣ.
ಮಂಜು ಅವ್ರ ಊಟ
ಮಹಾರಾಣಿ.
ಸ್ವಿಮ್ಮಿಂಗ್ ಪೂಲ್ ತಳ್ಳಿ ಅಷ್ಟೇ.
ಅಸುರ ಸರ್ವೋಚ್ಚ ಅಧಿಪತಿಯಾಗಿರುವ ಕಾಕ್ರೋಚ್ ಸುಧಿ ಜಂಟಿಗಳಿಗೆ ಮಾತ್ರವಲ್ಲ, ಒಂಟಿಗಳಿಗೂ ಸಹ ನರಕವನ್ನು ತೋರಿಸ್ತಿದ್ದಾರೆ. ಪ್ರಶ್ನೆ ಮಾಡಿದ ಮಹಾರಾಣಿ ಜಾಹ್ನವಿಯನ್ನು ಕಾಕ್ರೋಚ್ ಸುಧಿ ಸ್ವಿಮ್ಮಿಂಗ್ ಪೂಲ್ಗೆ ಹಾಕಿದ್ದಾರೆ. ಕಾಕ್ರೋಚ್ ಸುಧಿ ವಿರುದ್ಧ ತಿರುಗಿ ಬಿದ್ದಿರುವ ಅಶ್ವಿನಿ ಹಾಗೂ ಜಾಹ್ನವಿ ನಾವೆಲ್ಲರೂ ಸೇರಿ ರಾಕ್ಷಸರ ಸಂಹಾರ ಮಾಡೋಣ ಎಂದಿದ್ದಕ್ಕೆ ಕಾಕ್ರೋಚ್ ಸುಧಿ ಅವರು ಹೇಳಿದ್ದಾರೆ, ರಾತ್ರಿ ಇವರಿಗೆ ಊಟವನ್ನು ಕೊಡೋದು ಬಂದ್ ಮಾಡಿ ಅಂತ.